ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಪಬ್ಲಿಕ್ ಕಲರವ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನೀವು ನೋಡ್ತಿದ್ದೀರಾ ವಿಶೇಷ ಕಾರ್ಯಕ್ರಮ ಕ್ಷೇತ್ರ ಮಹಿಮೆ.
ഉണ്ണി പൊന്നുണ്ണി മായേ വിഷ്ണുമായ സ്വാമി ശരണം ശരണം. മഹാദേവസുതനേ ശ്രീ കുളിവാകപുത്രനേ വിഷ്ണുമായ സ്വാമി അഭയം നീ.
ವೀಕ್ಷಕರೇ, ನಾನಿವತ್ತು ನಿಮ್ಗೆ ಪರಿಚಯ ಮಾಡಿಸ್ತಿರುವಂತಹ ದೇವಸ್ಥಾನಕ್ಕೆ ಬರೋಬ್ಬರಿ ನಾನೂರ ಇಪ್ಪತ್ತಿಂದ ನಾನೂರ ಮೂವತ್ತು ವರ್ಷ ಹಳೆಯದಾದಂತಹ ಇತಿಹಾಸ ಇರುವಂತಹ ದೇವಸ್ಥಾನ ಇದು ಅಂತಾನೆ ಹೇಳ್ಬಹುದು. ನಿಮ್ಮೆಲ್ಲರಿಗೂ ಕೂಡ ಇದು ವಿಸ್ಮಯ ಅಂತಾನು ಅನ್ಸ್ಬೋದು, ಕೇಳೋದಿಕ್ಕೆ ಭಯಂಕರ ಅಂತಾನು ಕೂಡ ಅನ್ನಿಸ್ಬೋದು. ಏನಕ್ಕಂತ ಅಂದ್ರೆ ಇಲ್ಲಿ ಆತ್ಮಗಳ ಜೊತೆಗೆ ಮಾತನಾಡಿಸುವುದರ ಜೊತೆಗೆ ಆತ್ಮಗಳ ಬಂಧನವನ್ನು ಕೂಡ ನಡೆಸ್ತಾರೆ ಈ ದೇವಸ್ಥಾನದಲ್ಲಿ. ಇನ್ನು ಹೇಳ್ಬೇಕಪ್ಪ ಅಂತ ಅಂದ್ರೆ ನೀವು ಯಾವುದೇ ರೀತಿ ಮಾಟ ಮಂತ್ರ ಅಥವಾ ವಾಮಾಚಾರದಿಂದ ಬಳಲ್ತಾ ಇದ್ರೆ ಈ ಕ್ಷೇತ್ರಕ್ಕೆ ಒಮ್ಮೆ ಬಂದ್ರೆ ಸಾಕು, ಆ ಎಲ್ಲಾ ಕಷ್ಟಕ್ಕೂ ಕೂಡ ನೀವು ಪರಿಹಾರನ ಕಂಡ್ಕೊಬಹುದು. ಅಷ್ಟಕ್ಕೂ ಈ ದೇವಸ್ಥಾನ ಇರೋದೆಲ್ಲಿ ಅಂತ ಯೋಚನೆ ಮಾಡ್ತಿದ್ರೆ ಇದು ಬಂದು ಕೇರಳ ತ್ರಿಶೂಲ್ನಲ್ಲಿರುವಂತಹ ಕುಟ್ಟಿ ಚೇತನ ದೇವಸ್ಥಾನ. ಇನ್ನ ಹೇಳ್ಬೇಕು ಅಂದ್ರೆ ಈ ದೇವಸ್ಥಾನದ ಹೆಸರು ವಿಷ್ಣುಮಾಯ ದೇವಸ್ಥಾನ ಅಂತ. ಆದ್ರೆ ಇಲ್ಲಿರುವಂತಹ ಎಲ್ಲಾ ಜನರು ಕೂಡ ಈ ದೇವಸ್ಥಾನನ ಕುಟ್ಟಿ ಚಾತನ ಅಂತಾನೆ ಫೇಮಸ್ ಮಾಡಿದ್ದಾರೆ. ಅಷ್ಟಕ್ಕೂ ವಿಷ್ಣುಮಾಯೆ ಅಂದ್ರೆ ಏನು, ಏನಕ್ಕಂತ ಅಂದ್ರೆ ನಾವೆಲ್ಲರೂ ಕೂಡ ವಿಷ್ಣು ಅಂತ ಅಂದ್ರೆ ಭಗವಾನ್ ಶ್ರೀನಿವಾಸ, ಕೃಷ್ಣ ಇದನ್ನ ನಾವು ಕೇಳಿದೀವಿ. ಆದ್ರೆ ವಿಷ್ಣುಮಾಯೆ ಅನ್ನೋದು ಅಷ್ಟಾಗಿ ನಮ್ ಯಾರಿಗೂ ಕೂಡ ತಿಳಿದಿರ್ಲಿಕ್ಕಿಲ್ಲ, ನೀವೆಲ್ಲೂ ಕೂಡ ಕೇಳಿರೋದು ಇಲ್ಲ. ಕುಟ್ಟಿ ಚೇತನ ಅಂದ್ರೆ ಒಂದು ಚಿಕ್ಕ ಮಗು. ಅದೇ ಚಿಕ್ಕ ಮಗುನ ಈ ಕ್ಷೇತ್ರದಲ್ಲಿ ಎಲ್ರು ಕೂಡ ದೇವ್ರ ತರ ನೋಡ್ತಾರೆ. ಏನಿದು ವಿಶೇಷ ಅನ್ನೋದನ್ನ ಇವತ್ತು ಕ್ಷೇತ್ರ ಮಹಿಮೆ ಕಾರ್ಯ
ವನ್ನ ಉಳಿಸಿಕೊಂಡು ಮುನ್ನಡೆಸಿಕೊಂಡು ಬರುತ್ತಿರುವಂತಹ ಪುಣ್ಯಭೂಮಿ ನಮ್ಮ ಭಾರತ. ನಮ್ಮ ಭಾರತದಲ್ಲಿ ಪ್ರತಿಯೊಂದು ಮಣ್ಣಿನ ಕಣಕಣದಲ್ಲೂ ಭಕ್ತಿ, ಪ್ರೀತಿ, ನಂಬಿಕೆ, ಗೌರವ ಪ್ರತಿನಿಧಿಸುತ್ತದೆ. ಅಂತೆಯೇ ಮನುಷ್ಯನ ಜೀವನದಲ್ಲಿ ಎಲ್ಲವೂ ನಿಷ್ಠುರಗೊಂಡು ತನ್ನ ಪ್ರೀತಿ ಪಾತ್ರರಿಂದ ವಂಚಿತಗೊಂಡು ಎಲ್ಲವನ್ನ ಕಳೆದುಕೊಂಡು ಒಂಟಿಯಾಗಿ ನಿಂತಾಗ ಮೊದಲಿಗೆ ನೆನಪಾಗೋದೇ ಭಗವಂತ. ಭಗವಂತನ ಮೊರೆ ಹೋದರೆ ಸಾಕು, ತನ್ನ ಜೀವನದಲ್ಲಿ ಕಳೆದುಕೊಂಡಿದ್ದನ್ನೆಲ್ಲ ಮತ್ತೆ ಪಡೆಯಬಹುದು ಎಂಬುದು ನಂಬಿಕೆ. ಅಂತಹದ್ದೇ ಒಂದು ಶಕ್ತಿಯುತ ಭಯಂಕರ ಧರ್ಮಪಾಲನೆಯನ್ನ ನಡೆಸಿಕೊಂಡು ನಾನೂರು ವರ್ಷಗಳಿಂದ ಬರುತ್ತಿರುವಂತಹ ದೇಗುಲದ ಪರಿಚಯ ಎಂದು ನಾವು ಮಾಡಿಸುತ್ತೇವೆ.
ತಮ್ಮ ಕೆಲಸಗಳಲ್ಲಿ ಯಶಸ್ಸು ಕಾಣಲು, ವೈಯಕ್ತಿಕ ಜೀವನದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಅಥವಾ ತಮ್ಮ ಶತ್ರುಗಳ ಸಂಹಾರಕ್ಕಾಗಿ ಈ ಕರುವನೂರು ಕರುಣಾಲಯ ವಿಷ್ಣುಮಯ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಈ ದೇವಸ್ಥಾನ ಇರುವುದು ಕೇರಳ ಜಿಲ್ಲೆಯ ತ್ರಿಶೂಲ್ ತಾಲೂಕಿನ ಚರಿಯಾ ಫಲಂ ಎಂಬ ಚಿಕ್ಕ ಗ್ರಾಮದ ದೇವಸ್ಥಾನವಾಗಿದೆ. ಇಡೀ ಕೇರಳ ಜಿಲ್ಲೆಯೇ ಕುಟ್ಟಿಚಾತಾನ ಎಂದರೆ ಭಯದಿಂದ ದಿಗ್ಭ್ರಮೆಗೆ ಒಳಗಾಗುತ್ತಾರೆ. ಯಾಕೆ ಗೊತ್ತಾ? ಅಷ್ಟಕ್ಕೂ ಈ ವಿಷ್ಣುಮಯಿ ಎಂದರೆ ಯಾವ ದೇವರು, ಯಾವ ಅವತಾರ ಎಂಬುದನ್ನ ಮೊದಲಿಗೆ ತಿಳಿಯೋಣ ಬನ್ನಿ. ಸುಮಾರು ಐನೂರು ವರ್ಷಗಳ ಹಿಂದೆ ಅಸುರರು ಇಡೀ ಭೂಮಂಡಲವನ್ನ ತಮ್ಮ ಇಷ್ಟ ಬಂದಂತೆ ಸರ್ವನಾಶ ಮಾಡಲು ಪಣತೊಟ್ಟಿದ್ದರು. ಆ ಸಮಯದಲ್ಲಿ ಅಸುರರ ಸಂಹಾರಕ್ಕೆಂದು ತಾಳಿದ ಅವತಾರವೇ ವಿಷ್ಣುಮಯಿ.
ವೀಕ್ಷಕರೇ, ಪಾರ್ವತಿ ದೇವಿಯು ಹಾಗೂ ಶಿವನ ಅಂಶವಾದಂತಹ ಅಂಶವೇ ಈ ವಿಷ್ಣುಮಾಯ ದೇವರು. ಕೂಳುವಿಕ ಎಂಬ ಪಲಂಗೋಡಿಯವರು ಪಾರ್ವತಿ ದೇವರ ಪರಮ ಭಕ್ತೆ. ಇವಳ ಭಕ್ತಿಗೆ ಮೆಚ್ಚಿ ಶಿವಪಾರ್ವತಿ ತಮ್ಮ ಅಂಶವನ್ನ ಈಕೆಯ ಹೊಟ್ಟೆಯಲ್ಲಿ ಬೆಳೆಯುವಂತೆ ಆಶೀರ್ವದಿಸಿದರು. ಹೀಗೆ ವಿಷ್ಣುಮಾಯಿ ದೇವರ ಜನ್ಮವಾಯಿತು. ಈತ ಚಿಕ್ಕಂದಿನಿಂದಲೂ ಬಹಳ ಶಕ್ತಿಯುತ ಮತ್ತು ಬುದ್ಧಿವಂತ ಬಾಲಕನಾಗಿದ್ದ. ಚಿಕ್ಕಂದಿನಿಂದಲೇ ಅಸುರರನ್ನು ಸಂಹರಿಸುತ್ತಾ ಬೆಳೆದವನು. ಒಂದು ದಿನ ಶಿವಪಾರ್ವತಿ ತನ್ನ ನಿಜವಾದ ತಂದೆ ತಾಯಿ ಎಂದು ತಿಳಿದು ಕೈಲಾಸಕ್ಕೆ ಎಮ್ಮೆಯನ್ನ ತನ್ನ ವಾಹನ ಮಾಡಿಕೊಂಡು ಹೋಗುತ್ತಾನೆ. ಆದರೆ ಈತನು ಯಾರು ಎಂಬ ಅರಿವಿಲ್ಲದ ನಂದಿಯು ಶಿವಪಾರ್ವತಿಯನ್ನ ಭೇಟಿ ಮಾಡಲು ಬಿಡುವುದಿಲ್ಲ. ಆಗ ಬಾಲಕನು ತನ್ನ ಮಾಯಾಶಕ್ತಿಯಿಂದ ವಿಷ್ಣುದೇವರ ಅವತಾರವನ್ನ ತಾಳುತ್ತಾನೆ. ಅಂದಿನಿಂದ ಈತನು ವಿಷ್ಣುಮಾಯಿ ಅವತಾರ ಎಂದು ಪುರಾತನಗಳು ಹೇಳುತ್ತವೆ. ಇನ್ನು ಕುಟ್ಟಿ ಚಾತಾನ್ ಅಂದರೆ ಯಾರು? ಆತನ ಹೆಸರು ಕೇಳಿದರೆ ಸಾಕು, ಜನ ದಿಗ್ಭ್ರಮೆಗೊಂಡು ಹೆದರುತ್ತಾರೆ. ಯಾಕೆ ಅಂದರೆ ಒಮ್ಮೆ ವಿಷ್ಣುಮಾಯ ದೇವರು ಅಸುರರನ್ನ ಸಂಹರಿಸುತ್ತಿರುವಾಗ ಗಾಯಗೊಂಡು ರಕ್ತ ಬರುತ್ತದೆ. ಆ ರಕ್ತದ ಕಣಗಳಿಂದ ಸುಮಾರು ನಾನೂರು ಮಕ್ಕಳು ಜನಿಸುತ್ತವೆ. ಆ ನಾನೂರು ಮಕ್ಕಳು ಬಹಳ ಕ್ರೂರತ್ವ ಮತ್ತು ಮಾಯಾಭಿ ಶಕ್ತಿಯನ್ನ ಹೊಂದಿರುತ್ತವೆ. ಯುದ್ಧದಲ್ಲಿ ಹತ್ತು ಮಕ್ಕಳನ್ನ ಅಸುರರು ಸಾಯಿಸುತ್ತಾರೆ. ಮಿಕ್ಕ ಮುನ್ನೂರು ತೊಂಬತ್ತು ಮಕ್ಕಳು ವಿಷ್ಣುಮಯೆಯ ಸುರಕ್ಷತೆಗಾಗಿ ಈ ಕ್ಷೇತ್ರದಲ್ಲಿ ಕಾವಲಾಗಿದ್ದಾರೆ. ಹಿಂದಿನ ಮಂತ್ರವಾದಿಗಳು ಈ ಕುಟ್ಟಿ ಚಾತಾನ್ಗಳನ್ನ ದಿಗ್ಬಂಧನ ಮಾಡಿ ತಮ್ಮ ಕೆಲಸಗಳಿಗೆ ಬಳಸಿಕೊಂಡು ಬರುತ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ಈ ಕ್ಷೇತ್ರವನ್ನು ಗುರು ಮುತ್ತಪ್ಪನ್ ಅವರ ವಂಶಸ್ಥರು ಸುಮಾರು ನಾನೂರ ಇಪ್ಪತ್ತರಿಂದ ನಾನೂರು ಮೂವತ್ತು ವರ್ಷಗಳಿಂದ ವಂಶ ಪಾರಂಪರ್ಯಾಗಿ ಕುಟ್ಟಿ ಚಾತಾನ್ ವಿಷ್ಣುಮಾಯ ಮತ್ತು ಇವರ ಪೂರ್ವಜರಾದ ಮುತ್ತಪ್ಪನ್ ರವರ ಪೂಜೆಯನ್ನ ಮಾಡುತ್ತಾ ಜನರ ಸಂಕಷ್ಟಗಳಿಗೆ ದಾರಿದೀಪವಾಗಿ ತಮ್ಮ ಪಾರಂಪರೆಯ ಪೂಜೆಯನ್ನ ನಡೆಸಿಕೊಂಡು ಬರುತ್ತಿದ್ದಾರೆ.
ವೀಕ್ಷಕರೇ, ಈ ಕ್ಷೇತ್ರದ ಧರ್ಮಪಾಲಕರಾಗಿ, ವಂಶತಾರಕರಾಗಿ, ವಂಶ ಪಾರಂಪರೆಯಿಂದ ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ವಿಮೋದ್ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ದೇವಸ್ಥಾನದ ಪರಿಪೂರ್ಣವಾದಂತಹ ಹಿನ್ನೆಲೆನ ಇವತ್ತು ನಾನು ನಿಮ್ಗೆ ಪರಿಚಯ ಮಾಡಿಸ್ತೀನಿ. ನಮಸ್ತೆ ಗುರುಗಳೇ.
ನಮಸ್ತೆ ನಮಸ್ತೆ.
ಆ ಗುರುಗಳೇ, ಕುಟ್ಟಿ ಚೇತನ ವಿಷ್ಣು ಮಾಯೆ ಅಂದ್ರೆ ಯಾವ ತರ ದೇವ್ರು?
ಹ್ಮ್ ಹ್ಮ್ ವಿಷ್ಣುಮಾಯ ಕುಟ್ಟಿಚಾತಂದ್ರ ಏನೇನು ಸಮಸ್ಯೆಗಳಿದೆ ಅಂದ್ರ ಅದು ಒಂದು ಇಲ್ಲಿ ಒಂದು ಸ್ವಾಮಿದ ಹತ್ರ ಹೇಳಿ ಪ್ರೇಯರ್ ಮಾಡ್ಸಿನ ಅದಕ್ಕೆ ಪರಿಹಾರ ಮಾಡ್ಸಿನ ಅದೆಲ್ಲ ರಿಮೂವ್ ಆಗಿ ಫುಲ್ ಪ್ರೊಟೆಕ್ಷನ್ ಆಗಿ ನಲ್ಲಬಡಿ ಫುಲ್ ಸಕ್ಸಸ್ ಸಿಗ್ತಾರೆ.
ಹ್ಮ್ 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 ಹ್ಮ್
ಏನೇನು ಸಮಸ್ಯೆ ಇದೆ ಅಂದ್ರೂ ಬಂದು ಹೇಳಿ ಅದಕ್ಕೆ ತಕ್ಕದಾದ ಪರಿಹಾರತೆ ನೋಡಿ ಪರಿಹಾರ ಮಾಡಿಸಿನ ಅದೆಲ್ಲ ಸಕ್ಸಸ್ ಆಗ್ತಾರೆ.
ಹ್ಮ್ ಆ ವಿಷ್ಣು ಮಾಯೆ ಅಂದ್ರೆ ಆ ವಿಷ್ಣು ದೇವ್ರು ಅಂದ್ರೆ ವೆಂಕಟೇಶ್ವರನ ಯಾವ ತರ ಗುರುಗಳು?
ವಿಷ್ಣು ದೇವರಿಲ್ಲ, ವಿಷ್ಣುಮಾಯ ಅಂದ್ರ பேரு ಸಿಕ್ಕಿது. ವಿಷ್ಣುಮಾಯ வந்து சிவன் பகவான் புத்திரன்.
ಹಾ ಹ್ಮ್
கேரளದಲ್ಲಿ சாத்தன் சொல்லுது. ஆஹ் கைலாசத்திலே சிவனை பார்க்கறதுக்காக போகும்போது நந்தி உள்ள விட மாட்டேன்.
ಹ್ಮ್ ಹ್ಮ್
அதனால அவங்க வந்து விஷ்ணு ரூபம் பூண்டு உள்ள போயிட்டு அப்ப அவங்க தந்தை தாயை தந்தை பார்த்தாச்சு.
ಹ್ಮ್
அதனால மாயா ரூபத்தினால எடுத்து வந்து விஷ்ணு ரூபம் எடுத்து வந்து சாமியை பார்த்து விஷ்ணு சிவனை பார்த்ததினால நீங்க இனிமே விஷ்ணு மாயாவை தெரியப்படும், கேரளாவிலே தெரியப்படும், இந்தியாவிலே தெரியப்படும், அல்ல பூமியில தெரியப்படும் சொல்லி.
ಹ್ಮ್ ಆ, ಇದು ಎಷ್ಟು ವರ್ಷ ಹಳೆಯ ದೇವಸ್ಥಾನ, ಎಷ್ಟು ಪುರಾಣ ಇದೆ?
இது வந்து seventh eighth generation, four hundred plus years.
Hmm four hundred plus years. ಆ ಗುರುಗಳೇ, ಇವಾಗ ಇಲ್ಲಿ ಆತ್ಮಗಳನ್ನ ಕರ್ಸಿ ಮಾತಾಡಿಸ್ತಾರೆ, ಆತ್ಮಗಳಿಗೆ ಬಂಧನ ಹಾಕ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಯಾವ ತರ ಆತ್ಮನ ಕರ್ಸಿ ಮಾತಾಡ್ತಾರೆ?
ಅದ ಆತ್ಮಗಳು ಬಂದ ಮೇಲೆ ಏದಾದ್ರು ಪ್ರಾಬ್ಲಮ್ ಫ್ಯಾಮಿಲಿದಲ್ಲಿ ಬಂದ್ಸಿನ ಅದು ಬಂದು ಇಲ್ಲಿ ಒಂದು ಹೇಳಿ ಅದು ಅದಕ್ಕೆಲ್ಲ ಪರಿಹಾರ ಎಲ್ಲಮೇ ಮಾಡಿ ಅದೆಲ್ಲ ಬಂಧನ ಮಾಡಿ ರಿಮೂವ್ ಮಾಡಿ ಹೋಗ್ತಾರೆ.
ಹ್ಮ್ ಆ
ಅಪ್ಪ ತಿರುಂಬಿ ರಿಟರ್ನ್ ನಾರ್ಮಲ್ ಲೈಫಲ್ಲಿ ಬರ್ತಾರೆ.
ಇವಾಗ ನಮ್ಗೆ ಯಾರೋ ಆತ್ಮೀಯರು ಇರ್ತಾರೆ, ಅವರು ಸತ್ತೋಗಿರ್ತಾರೆ. ಇವಾಗ ಅವ್ರ ಆತ್ಮನ ನಾವು ಕರ್ಸಿ ಮಾತಾಡ್ಬೋದಾ?
ಹತ್ರ ಮಾಡಿಲ್ಲ.
ಮಾಡಲ್ಲ.
ಅವರು ஏதாவது ಹತ್ರ ಆತ್ಮ ಬಂದು ಏದಾದ್ರು ಪ್ರಾಬ್ಲಮ್ ಮಾಡಿಸಿದ್ರೆ ಕಂಟಿನ್ಯೂಸ್ ಪ್ರಾಬ್ಲಮ್ ಮಾಡಿಸಿದ್ರೆ ಫ್ಯಾಮಿಲಿದಲ್ಲಿ நிறைய ಪ್ರಾಬ್ಲಮ್ ಬರ್ತಾರೆ, ಅನ್ಯೂಶುವಲ್ ಪ್ರಾಬ್ಲಮ್ಸ್ ಎಲ್ಲಾமே ಬರ್ತಾರೆ.
ಹ್ಮ್ ಹ್ಮ್
ಆ ಥರ ಪ್ರಾಬ್ಲಮ್ ಬರ್ಬೋದು, ಅದು ರಿಮೂವ್ ಮಾಡಿ ಪ್ರೊಟೆಕ್ಷನ್ ಮಾಡಿ ಕೊಡ್ತೀನಿ.
ಹ್ಮ್ ಆ ಇಲ್ಲಿ ಯಾವ್ಯಾವ ತರ ಆ ಪೂಜೆಗಳು ನಡೆಯುತ್ತೆ, ಎಷ್ಟು ದಿನ ಪೂಜೆ ಮಾಡ್ಬೇಕಿರುತ್ತೆ, ಏನ್ ಪ್ರೊಸೆಸ್ ಇರುತ್ತೆ? ಈಗ ಕಷ್ಟ ಹೇಳ್ದಾಗ
ಅದು ಏನೇನ್ ಏನೇನು ಸಮಸ್ಯೆಗಳಿದೆ ಅಂದ್ರೆ ಅದು ಸಮಸ್ಯೆಗಳು ಹೇಳ್ಬೇಕು, ಅಂತ ಸಮಸ್ಯೆಗಳಿಗೂ ಕರೆಕ್ಟಾಗಿ ಪರಿಹಾರ ಮಾಡಿ ಕೊಡ್ತಾರೆ.
ಹ್ಮ್ ಹ್ಮ್
ಶತ್ರು ಜನದಲ್ಲಿ ದೃಷ್ಟಿ ದೋಷದ ವಾಮಾಚಾರ ಇದೆ, ಅದ ಬಿಸ್ನೆಸ್ ಸಕ್ಸಸ್ ಸಿಗ್ಬೇಕು, ಫಿನಾನ್ಷಿಯಲ್ ಲೈಫ್ ಇಂಪ್ರೂವ್ ಆಗಬೇಕು, ಅದರ ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ಅಥವಾ ಒಂದು ಏನೇನು ಸಮಸ್ಯೆಗಳಿದ್ದಾರೋ ಅದು ಒಂದು ಹೇಳ್ಬೇಕು.
ಹ್ಮ್ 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 ಹ್ಮ್
ಅದು ಹೇಳಿ ಅದಕ್ಕೆಲ್ಲ ಪರಿಹಾರ ಮಾಡಿ ಹತ್ರ ಅದು ಇಲ್ಲಿಂದ ಮಾಡಿ ಕೊಟ್ಟಿದ್ದು ಇದೆಲ್ಲಮೇ ಕರೆಕ್ಟಾ ಅಲ್ಲಿ ಇಟ್ಬಿಟ್ಟು ಕರೆಕ್ಟಾಗಿ ಪೂಜೆ ಮಾಡಬೇಕು.
ಹ್ಮ್. ಅಂದ್ರೆ ಅದಕ್ಕೆ ಪ್ರೊಸೀಜರ್ ಇರುತ್ತಾ? ಆ, ಇಷ್ಟು ದಿನ ಮನೇಲಿ ಪೂಜೆ ಮಾಡ್ಬೇಕು.
ಅದಕ್ಕೆ ಅದಕ್ಕೆ ಪ್ರೊಸೀಜರ್ ಅದು ಪೂಜೆ ಮಾಡಿ ಮುಗಿದ್ಮೇಲೆ ನಾವು ಇಲ್ಲಿಂದ ಏನ್ ಕೊಡ್ತಾರೆ ಆ ಥರ ಅವರು ಅವ್ರದ್ದು ಮನೆಯಲ್ಲಿ ಸ್ವಾಮಿ ವಿಷ್ಣು ಮಹಾದೇವರ ಹತ್ರ ಪ್ರೇಯರ್ ಮಾಡಬೇಕು.
ಸೊ ಇವಾಗ ಕರ್ನಾಟಕದಿಂದ ಜನ ಬಂದ್ರೆ ಕನ್ನಡದಲ್ಲಿ ಟೆಲಿಕಾಲರ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹಾ, ಕನ್ನಡದಲ್ಲಿ ಮಾತಾಡ್ತಾರೆ, ಕನ್ನಡ ಗೊತ್ತಾಗ್ತಾರೆ. ಕನ್ನಡ, ತಮಿಳು, ಮಲಯಾಳಂ, ಇಂಗ್ಲಿಷ್, ಹಿಂದಿ ಎಲ್ಲಾನು ಗೊತ್ತಾಗ್ತಾರೆ.
ಹ್ಮ್ ಹ್ಮ್ ಎಲ್ಲ ಲ್ಯಾಂಗ್ವೇಜ್. ಆ ಗುರುಗಳೇ, ಇಲ್ಲಿ ವಿಶೇಷ ಪೂಜೆಗಳು ಯಾವ್ಯಾವ ದಿನ ನಡೆಯುತ್ತೆ?
ಮಂತ್ಲಿ ಒಂದು ವಿಶೇಷ ಪೂಜೆ ಒಂದು ಅಮಾವಾಸ್ಯೆ ಪೂಜಾ.
ಹ್ಮ್.
പിന്നെ ಇಯರ್ಲಿ ಒಂದು ತಿರುವಳ್ಳಾಟ್ಟು ತಿರುವಳ್ಳಾಟ್ಟು ಫೆಸ್ಟಿವಲ್ ಬರ್ತದೆ. ಅದು ಒಂದು ಮಾರ್ಚ್ ಬರ್ತಾರೆ.
ಆ, ಹಾ.
ಮಾರ್ಚಲ್ಲಿ ಅದು ದೊಡ್ಡದು ಫೆಸ್ಟಿವಲ್.
ಹ್ಮ್
ಅದು ಬೆಳಿನೆಲ್ಲ நிறைய ಜನ ಬರ್ತಾರೆ. ದೊಡ್ಡದು ಫೆಸ್ಟಿವಲ್, ಇಯರ್ಲಿ ಫೆಸ್ಟಿವಲ್ ಒಂದು ತಿರುವಳ್ಳಾಟ್ಟು ಫೆಸ್ಟಿವಲ್.
ಹ್ಮ್ ಹ್ಮ್
ಇದು ಫೆಬ್ರವರಿ ಲಾಸ್ಟ್ ಅಲ್ಲಿ ಮಾರ್ಚ್ ಫಸ್ಟ್ ವೀಕ್ ಹತ್ರ ಬರ್ತಾರೆ.
ಹ್ಮ್ ಆ ದೇವಸ್ಥಾನ ಡೈಲಿ ಓಪನ್ ಇರುತ್ತೆ, ಡೈಲಿ ಕಷ್ಟ ಹೇಳ್ಬೋದು.
ಹಾ, ಡೈಲಿ ಡೈಲಿ ಓಪನ್ ಅದ, ಡೈಲಿ ಓಪನ್.
ಏನ್ ಟೈಮಿಂಗ್ಸ್ ಇರುತ್ತೆ?
ಬೆಳಗ್ಗೆ ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಇಲ್ಲಿಂದ twelve o'clock one o'clock ಬರೋಕ್ಕಿದೆ.
ಹ್ಮ್.
Evening five to seven.
Five to seven.
Evening ದರ್ಶನ ಓನ್ಲಿ, ಬೇರೆ ಚೆಕ್ ಮಾಡೋದೇನು ಈವ್ನಿಂಗ್ ಇಲ್ಲ.
ಹಾ.
ದರ್ಶನ ಓನ್ಲಿ, ದರ್ಶನ ಮಾಡಿ ಪ್ರೇಯರ್ ಮಾಡಿ ದೀಪಾರಾಧನೆ ಮಾಡಿ ಪ್ರೇಯರ್ ಮಾಡಬೇಕು.
ಆ, ಅಮಾವಾಸ್ಯೆ ದಿನ ಏನ್ ಪೂಜೆ ನಡೆಯುತ್ತೆ ಗುರುಗಳ?
ಅಮಾವಾಸ್ಯೆ ದಿನ ಎಲ್ಲ ಪೂಜೆಗಳು ನಡ ನಡ್ತಾರೆ. ಏನೇನ್ ಪೂಜಾ ಅದು ಒಂದು ಭಕ್ತ ಜನಗಳಿಗೆ ಏನೇನು ಸಮಸ್ಯೆಗಳು ಏನಿದ್ದು ಅವ್ರದ್ದು ಪರಿಹಾರಕ್ಕೆ ಎಲ್ಲಮೇ ಪೂಜೆಗಳೆಲ್ಲಮೇ ಅನ್ನಕ್ಕೆ ಮಾಡ್ತಾರೆ.
ಅಂದ್ರೆ ಯಾವ ರೀತಿ ಹೋಮ ಆ ತರ? ಹ್ಮ್
ಡೈಲಿ ಮಾಡ್ತಾರೆ. ಅನ್ನಕ್ಕೆ ಒಂದು ಪವರ್ಫುಲ್ ಪೂಜೆಗಳೆಲ್ಲಮೇ ಅನ್ನಕ್ಕೆ ಇದಾಗ್ತಾರೆ.
ಹ್ಮ್ ಆ, ಗುರುಗಳೇ, ಇವಾಗ ನಮ್ಮ ಕರ್ನಾಟಕದಿಂದ ಇಲ್ಲಿಗೆ ಜನ ಬರ್ಬೇಕು ಅಂದ್ರೆ ಯಾವ ಮಾರ್ಗವಾಗಿ ಬರ್ಬೋದು ಗುರುಗಳ?
ಕರ್ನಾಟಕದಲ್ಲಿ ಬರುವ ತ್ರಿಶೂರಲ್ಲಿ நிறைய ವಿಷ್ಣುಮಾಯ ದೇವಸ್ಥಾನ ಇದೆ. ಇದು ಒಂದು KARUVANNUR KARANAYIL DEVASTHANAM.
ಹ್ಮ್.
ಇದು ಕೇರಳದಲ್ಲಿ ತ್ರಿಶೂರಲ್ಲಿ, ತ್ರಿಶೂರಿನ ಇರಿಂಜಾಲ ಕೂಡ ಹೋಗದ ರೂಟಲ್ಲಿ ಕರುವನ್ನೂರ್ ಚಿನ್ನ ಚೆರಿಯ ಪಾಲಂ ಅಂದ ಸ್ಟಾಪಲ್ಲಿ ಉಳ್ಳ ಕಡೆ ಬರಬೇಕು.
ಸರಿ. ಹ್ಮ್.
ಇದು ಕರುವನ್ನೂರ್ ಆರು ಪಕ್ಕದಲ್ಲಿ ಕರುವನ್ನೂರ್ ಕಾರಣಿಲ್ ದೇವಸ್ಥಾನ ಇದೆ, ಇಲ್ಲಿಯೇ ತೇಡಿ ಬರಬೇಕು.
ಆ ಸೊ ವೀಕ್ಷಕರೇ, ಯಾವ ತರ ಬರ್ಬೇಕು ಅಂತ ಗುರುಗಳು ಹೇಳಿದ್ರು, ನಿಮಗ್ ಗೊತ್ತಾಯ್ತು ಅನ್ಕೊಂತೀನಿ. ಮೆಜೆಸ್ಟಿಕ್ ಇಂದ ನೀವು ತ್ರಿಶೂಲ್ಗೆ ಟ್ರೈನ್ ಬೇಕಾದ್ರೂ ಬರ್ಬೋದು, ಬಸ್ಸಲ್ಲಿ ಬೇಕಾದ್ರೂ ಬರ್ಬೋದು. ತ್ರಿಶೂಲಲ್ಲಿ ಇಳಿದ್ರೆ ಅಲ್ಲಿಂದ ಜಸ್ಟ್ ಫಿಫ್ಟೀನ್ ಕಿಲೋಮೀಟರ್ಸ್ ದೂರ ಇರೋದು ಚೆರಿಯಪಾಲಂ. ಅಲ್ಲಿ ಬಂದ್ರೆ ಬಸ್ ಇಳಿದ್ರೆ ನೀವು ಜಸ್ಟ್ ಟೂ ಮಿನಿಟ್ಸ್ ಅಷ್ಟೇನೆ. ಆ ವಿಷ್ಣುಮಾಯ ಟೆಂಪಲ್ ಕರ್ಕೊಂಡ್ ಬನ್ನಿ ಅಂತ ಅಂದ್ರೆ ಕರ್ಕೊಂಡ್ ಬರ್ತಾರೆ.
KARUVANNUR KARANAYIL DEVASTHANAM ಹೇಳ್ಬೇಕು, ಇಲ್ಲಾಂದ್ರೆ ಬೇರೆ ಏದಾದ್ರು ಇಡತ್ತಕ್ಕೆ ಆಟೋಗಾರೆಲ್ಲಮೇ ಕಮಿಷನ್ ರೆಡಿ ಎತ್ತಿದ್ದು ಹೋಗ್ತಾರೆ.
ಹಾ. ಆ ಆಕ್ಚುಲಿ ಹೇಳ್ಬೇಕಂದ್ರೆ ವೀಕ್ಷಕರೇ, ನಾವೇ ಕನ್ಫ್ಯೂಷನ್ ಆಗಿ ಇವತ್ ಬೆಳಗ್ಗೆ ಬೇರೆ ದೇವಸ್ಥಾನ ಹೋಗಿ ಬಂದಿದೀವಿ. ಅಡ್ರೆಸ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ ಮ್ಯಾಪ್ ಸಮೇತ, ದಯವಿಟ್ಟು ಅದನ್ನ ನೋಡ್ಕೊಂಡು ಫಾಲೋ ಅಪ್ ಮಾಡ್ಕೊಳ್ಳಿ. ನಮಸ್ತೆ ಗುರುಗಳೇ.
ನಮಸ್ತೆ.
ವೀಕ್ಷಕರೇ, ಯಾರಿಗೆ ಯಾವುದೇ ರೀತಿಯ ವ್ಯಾಪಾರದಲ್ಲಿ ಯಶಸ್ಸು ಕಾಣಬೇಕಾದರೆ, ವೈಯಕ್ತಿಕ ಸಂಸಾರ ಜೀವನದಲ್ಲಿ ಕಷ್ಟಗಳನ್ನು ಹೋಗಲಾಡಿಸಿಕೊಂಡು ಅನುಕೂಲವಾದ ಜೀವನವನ್ನ ನಡೆಸಲು ಯಾರಾದರೂ ಮಾಟಮಂತ್ರ ಮಾಡಿಸಿದ್ದು ಅವರ ವಾಮಾಚಾರದಿಂದ ಹೊರಬರಲು ಅಥವಾ ಶತ್ರುಗಳನ್ನು ಸಂಹರಿಸಲು ಈ ಕ್ಷೇತ್ರಕ್ಕೆ ಬಂದರೆ ಸಾಕು, ಸರ್ವಕಾಲಕ್ಕೂ ಒಂದೇ ಕಡೆ ಉತ್ತರ ಸಿಗುತ್ತದೆ. ಪ್ರತಿ ಅಮಾವಾಸ್ಯೆಯಂದು ಈ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪೂಜೆ ನಡೆಯುತ್ತದೆ. ಬೆಳಗ್ಗಿನಿಂದ ರಾತ್ರಿ ಹತ್ತರ ತನಕವೂ ಪೂಜೆಗಳು ನಡೆಯುತ್ತಲೇ ಇರುತ್ತವೆ. ವಿಶೇಷವಾಗಿ ರಾತ್ರಿ ಏಳರ ನಂತರ ಕೇರಳದ ಸಾಂಸ್ಕೃತಿಕ ಛಂದಬೇಲದೊಂದಿಗೆ ಕುಟ್ಟಿ ಚಾತಾನ ದೇವರನ್ನ ಬರಮಾಡಿಕೊಳ್ಳುತ್ತಾರೆ. ಇದಕ್ಕೆ ಈ ದೇವಸ್ಥಾನದ ವಂಶಸ್ಥರಾದಂತಹ ಒಬ್ಬ ಹುಡುಗನ ಮೈದುಂಬಿ ಕುಟ್ಟಿ ಚಾತಾನ್ ಆಗಮನವಾಗುತ್ತದೆ. ಚಂದವೇಲದೊಂದಿಗೆ ಆಗಮನವಾದ ಕುಟ್ಟಿ ಚಾತಾನ್ ಆತ್ಮವು ತನ್ನ ಕೈಯಲ್ಲಿ ಕರುವಾಡಿ ಎಂಬ ಕುಟ್ಟಿ ಚಾತಾನ್ ಆಯುಧವನ್ನ ಹಿಡಿದಿರುತ್ತಾರೆ ಮತ್ತು ಇವರ ವೇಷಭೂಷಣವು ಕುಟ್ಟಿ ಚಾತಾನ್ ಅವರಿಗೆ ಹೋಲುವಂತಿರುತ್ತದೆ. ನಂತರ ಇಲ್ಲಿ ಬರುವಂತಹ ಭಕ್ತರು ಸ್ವಾಮಿಯ ಬಳಿ ಆಶೀರ್ವಾದವನ್ನು ಪಡೆದುಕೊಂಡು ತಮ್ಮ ಕಷ್ಟಗಳನ್ನು ಸ್ವಾಮಿಯ ಬಳಿ ತೋಡಿಕೊಂಡರೆ ಸಾಕು, ಆ ಕಷ್ಟಗಳಿಂದ ಮುಕ್ತಿಯನ್ನ ಪಡೆದುಕೊಳ್ಳಲು ದಾರಿಯನ್ನ ಕಾಣುತ್ತಾರೆ. ಈ ಎಲ್ಲವೂ ಕೂಡ ವಿಮೋದ್ ಗುರುಗಳ ನೇತೃತ್ವದಲ್ಲೇ ನಡೆಯುತ್ತದೆ. ಇನ್ನು ಸ್ವಾಮಿ ವಿಷ್ಣುಮಾಯೆಯ ದರ್ಶನವನ್ನ ಮಾಡಿಕೊಂಡು ಹೊರಬಂದರೆ ಇಲ್ಲಿ ದೊಡ್ಡದಾದಂತಹ ಒಂದು ಕಟ್ಟೆ ಕಾಣುತ್ತದೆ. ಆ ಕಟ್ಟೆಯಲ್ಲಿ ಒಂಬತ್ತು ಕಲ್ಲುಗಳನ್ನು ನಾವು ಕಾಣಬಹುದಾಗಿದೆ. ಈ ಕಲ್ಲುಗಳು ಕೇವಲ ಕಲ್ಲುಗಳಲ್ಲ, ಇವು ಒಂಬತ್ತು ಗ್ರಹಗಳನ್ನು ಸೂಚಿಸುತ್ತವೆ. ಮನುಷ್ಯನ ಪ್ರತಿಯೊಂದು ಏಳಿಗೆಗೆ ಹಾಗೂ ಬೀಳಿಗೆಗೆ ಕಾರಣ ಗ್ರಹಗತಿಗಳು. ಆದ ಕಾರಣ ಒಂಬತ್ತು ಗ್ರಹಗಳನ್ನು ಪೂಜಿಸುವುದು ಇಲ್ಲಿಯ ಸಂಪ್ರದಾಯ. ಈ ಕಟ್ಟೆ ಒಳಗೆ ಮುನ್ನೂರ ತೊಂಬತ್ತು ಕುಟ್ಟಿ ಚಾತಾನ್ ಆತ್ಮಗಳು ದಿಗ್ಬಂಧನವಾಗಿವೆ. ಇವು ಸ್ವಾಮಿ ವಿಷ್ಣು ಮಾಯೆಯ ಕಾವಲಿಗಾಗಿ ಇಲ್ಲೇ ಇರುತ್ತವೆ. ಈ ದೇವಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳು ಮೊದಲು ವಿಷ್ಣು ಮಾಯೆಯನ್ನ ನಮಸ್ಕರಿಸಿ, ಒಂಬತ್ತು ನವಗ್ರಹಗಳನ್ನು ನಮಸ್ಕರಿಸಿ ಕುಟ್ಟಿ ಚಾತಾನ್ ಬಳಿ ತಮ್ಮ ಕಷ್ಟಗಳನ್ನು ಹೇಳಿಕೊಂಡರೆ ಸಾಕು, ಕುಟ್ಟಿ ಚಾತಾನ್ ಅವರೊಂದಿಗೆ ಹಿಂಬಾಲಿಸಿಕೊಂಡು ಬಂದು ಅವರ ಕಷ್ಟಗಳಿಗೆ ಪರಿಹಾರವನ್ನ ಸೂಚಿಸುತ್ತವೆ ಎಂಬುದು ಇಲ್ಲಿಯ ನಂಬಿಕೆಯಾಗಿದೆ.